ಮಂಡ್ಯ ನಗರ ವ್ಯಾಪ್ತಿಯ ಸರ್ಕಾರಿ ಪ್ರೌಢಶಾಲೆಯ ಸುಮಾರು 1000 ವಿದ್ಯಾರ್ಥಿಗಳಿಗೆ ಉಚಿತ ಶಾಲಾ ಬ್ಯಾಗ್ಗಳನ್ನು ಮಂಡ್ಯ ಶಾಸಕ ರವಿಕುಮಾರ್ ಗೌಡ ಮಂಡ್ಯ ನಗರದ ಬಾಲಕಿಯರ ಸರ್ಕಾರಿ ಕಾಲೇಜು ಕಲ್ಲು ಕಟ್ಟಡ ಆವರಣದಲ್ಲಿ ವಿತರಣೆ ಮಾಡಿದರು.
ಗರ್ಲ್ಸ್ ಈ ಕಡೆ ಬರ್ಲಿ ಅಣ್ಣ, ಅಣ್ಣ, ಅಣ್ಣ. ಚಪ್ಪಾಳೆ ಬರ್ಲಿ. ಮಂಡ್ಯ ನಗರದ ಎಲ್ಲ ಪ್ರೌಢಶಾಲೆ ಬ್ಯಾಗ್ ಬಹಳ ಸಮಗ್ರ ರುಚಿಯಾದ.
ಬೆಳಿಗ್ಗೆ ನಮ್ಮ ಬಹಳ ಬ್ಯಾಗ್ ನೀಡುವುದರ ಮುಖಾಂತರ ಮಕ್ಕಳ ಮಧ್ಯೆ ನಮ್ಮ ಶಾಸಕರು, ಮಕ್ಕಳ ಮಧ್ಯೆ ಮಕ್ಕಳ ಹತ್ತಿರ ನಮ್ಮ ಶಾಸಕರು, ಮಂಡ್ಯ ಶಾಸಕರು. ನಿಮಗೆ ಅಭಿನಂದನೆಗಳು ಸರ್. ನಮ್ಮ.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ವಿದ್ಯಾದಾನ ಎಲ್ಲ ದಾನಗಳಿಗೂ ಮಿಗಿಲಾದ ಪವಿತ್ರ ಕಾರ್ಯ. ಆ ಮಾತಿನಂತೆ ಕಳೆದ 10 ವರ್ಷಗಳಿಂದ ತಾಲೂಕಿನ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ ಬುಕ್ ವಿತರಿಸಲಾಗಿತ್ತು. ಅದನ್ನು ವಿಸ್ತರಿಸಿ ಪ್ರಸ್ತುತ ಶಾಲಾ ಬ್ಯಾಗ್ ವಿತರಿಸುವ ಕಾರ್ಯ ಹಮ್ಮಿಕೊಳ್ಳಲಾಗಿದೆ ಎಂದರು. ಆರ್ಥಿಕವಾಗಿ ಹಿಂದುಳಿದವರ ಮಕ್ಕಳು ಹೆಚ್ಚಾಗಿ ಶಿಕ್ಷಣ ಪಡೆಯುವ ಸರ್ಕಾರಿ ಶಾಲಾ, ಕಾಲೇಜಿನ ವಿದ್ಯಾರ್ಥಿಗಳನ್ನು ಸಬಲರಾಗಿಸಿ ಶಿಕ್ಷಣವಂತರನ್ನಾಗಿ ಮಾಡುವ ಸದುದ್ದೇಶದಿಂದ ನೋಟ್ಬುಕ್ ಹಾಗೂ ಬ್ಯಾಗ್ ವಿತರಣೆ ಮತ್ತು ಪ್ರತಿಭಾವಂತ ಮಕ್ಕಳನ್ನು ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸುವ ಕಾರ್ಯ ಮಾಡಲಾಗುತ್ತಿದೆ ಎಂದರು.
ಇದೊಂದು ಪವಿತ್ರವಾದ ಕೆಲಸ, ವಿದ್ಯಾದಾನ ಮಹಾದಾನ ಅಂತ ಕರೀತಾರೆ. ಇವತ್ತು ನಾನು ರಾಜಕೀಯ ಜೀವನವನ್ನ ಆರಂಭಿಸಿದಾಗ ಇಡೀ ತಾಲೂಕಿನ ಎಲ್ಲ ಮಕ್ಕಳಿಗೂ ಸತತವಾಗಿ 10 ವರ್ಷ ನೋಟ್ ಪುಸ್ತಕವನ್ನ ಹಂಚ್ತಾ ಇದೆ. ಅದರಿಂದ ರಾಜಕಾರಣ ಮಾಡಬೇಕು ಅಂತಲ್ಲ, ಇದೊಂದು ಪವಿತ್ರ ಕೆಲಸ. ದಾನ ಧರ್ಮ ಮಾಡುವಂತ ಸಂದರ್ಭಗಳಲ್ಲಿ ಮಕ್ಕಳಿಗೆ ವಿದ್ಯಾದಾನ ಮಾಡಿದ್ರೆ ಅವರು ಮತ್ತೆ ಓದಿ ವಿದ್ಯಾವಂತರಾಗಿ. ನಿನ್ನೆ ನಾನು ಹೊನ್ನಾಯಕನಹಳ್ಳಿ ಒಂದು ಊರಿಗೆ ಭೇಟಿ ನೀಡಿದಾಗ ಒಬ್ಬ ತಾಯಿ ನನ್ನನ್ನು ಕೈ ಹಿಡಿದು ಎಳ್ಕೊಂಡೋದ್ರು. ಅವ್ರದ್ದು ಪಾಪ ಮನೆ ಇನ್ನೇನು ಬಿದೋಗಂತ ಪರಿಸ್ಥಿತಿ ಇದೆ. ಆದ್ರೆ ಅವ್ರ ಮಗ 400 4,000 ರ್ಯಾಂಕ್ ಅನ್ನ ನೀಟಲ್ಲಿ ಅವನು ಪಡೆದಿದ್ದ. ಆ ತಾಯಿಗೆ ಸ್ಕೂಲ್ ಫೀಸ್, ಕಾಲೇಜ್ ಫೀಸ್ ಕಟ್ಟಕ್ಕಿಲ್ಲ, ಬಟ್ ಅವನಿಗೆ ಇಂಜಿನಿಯರಿಂಗ್ ಓದ್ಬೇಕು ಅನ್ನೋ ಆಸೆ. ಅವರು ಟ್ರೈ ಮಾಡ್ತಾ ಇದ್ದಾರೆ, ನೀವೇನಾದ್ರೂ ದುಡ್ಡು ಕೊಡ್ತೀರಾ ಅಂದ್ರೆ ಓದಿಸ್ತೀವಿ, ಇಲ್ಲ ಅಂದ್ರೆ ನಮ್ಮ ಮಗನ ಇಲ್ಲಿ ಹೊಲ ಉಳೋದಕ್ಕೆ, ಹೊಲ ಉಳೋಣ ಅಂದ್ರೂ ಹೊಲ ಇಲ್ಲ, ಎಮ್ಮೆ ಇದೆ, ಅದನ್ನ ಕಾಯೋದಕ್ಕೆ ಹಾಕ್ಬೇಕಾಗತ್ತೆ ಅಂದ್ರು. ನಾನು ಅವ್ರ ಮನೆಯಲ್ಲೇ ಕೂತು ಹೇಳಿದೆ, ನಿನ್ನ ಮಗನಿಗೆ ಫೀಸ್ ಕಟ್ತೀನಿ, ಯಾವ ಕಾಲೇಜ್ ಅಂತ ಆಯ್ಕೆ ಮಾಡ್ಕೊಂಬಾರಮ್ಮ, ಫೀಸ್ ಕಟ್ತೀನಿ. ಅದು ಈ ರೀತಿ ಹಲವಾರು ವಿದ್ಯಾರ್ಥಿ, ಅವನು 4000 ರ್ಯಾಂಕ್ ತಗೊಂಡಿದ್ದಾನೆ ಅಂದ್ರೆ ಬಹಳ ಅಷ್ಟು ಬಡತನ, ಅಷ್ಟು ಕಷ್ಟದಲ್ಲಿ ಅದೊಂದು ನನ್ನ ತಾಲೂಕಿನಿಗೆ ಹೆಮ್ಮೆಯ ಮಾತು. ಇದನ್ನ ಯಾಕೆ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ನಿಮ್ಮಂತ ಇಲ್ಲಿರೋರಲ್ಲಿ ಎಲ್ಲರೂ ಬಡವರು ಅಂತ ಹೇಳಲ್ಲ. ನಿಮ್ಮ ತಂದೆ ತಾಯಿ ನಿಮ್ಮನ್ನ ಒಳ್ಳೆ ಕಾಲೇಜಲ್ಲಿ ಓದಿಸ್ಬಹುದು, ಕೆಲವರಿಗೆ ಓದಿಸಕ್ಕೂ ದುಡ್ಡಿಲ್ಲದೆ ಇರೋರು ಇದ್ದಾರೆ, ಬಟ್ಟೆ ಕೊಡ್ಸಕ್ಕೂ ದುಡ್ಡಿಲ್ಲವರು ಇದ್ದಾರೆ, ಊಟಕ್ಕೂ ದುಡ್ಡಿಲ್ಲದವರು ಇದ್ದಾರೆ, ದಿನನಿತ್ಯ ನಿಮಗೆ ಮಟನ್ ಚಿಕನ್ ಹಾಕುವಂತ ತಂದೆ ತಾಯಿ ಕೂಡ ಇದ್ದಾರೆ. ಆದ್ರೆ ಇಲ್ಲದೇ ಇರೋರಿಗೆ ಇದು ಹೆಲ್ಪ್ ಆಗ್ಲಿ ಅಂತ ಹೇಳಿ ಅವ್ರನ್ನ ವಿಂಗಡಣೆ ಮಾಡೋಕ್ಕಾಗಲ್ಲ, ಸಾಮೂಹಿಕವಾಗಿ ಕೊಡಬೇಕು ಅನ್ನೋ ಒಂದು ಕಾರ್ಯವನ್ನ ನಾನು ಇಟ್ಕೊಂಡಿದ್ದೀನಿ. ಇಡೀ ತಾಲೂಕಿನ ಎಲ್ಲ ಮಕ್ಕಳಿಗೂ ಈ ವರ್ಷದಿಂದ ಪ್ರತಿ ವರ್ಷ ಶಾಲಾ ಬ್ಯಾಗನ್ನ ಕೊಡುವಂತ ಕಾರ್ಯಕ್ರಮವನ್ನ ನಾವು ಮಾಡ್ತೀವಿ. ಇದನ್ನ ಪಡೆದು ನೀವು ಕೂಡ ಚೆನ್ನಾಗಿ ಓದಿ ವಿದ್ಯಾವಂತರಾಗಿ ಕೈ ತುಂಬ ಸಂಬಳವನ್ನ ತಗೊಂಡು ನಿಮ್ಮ ಕುಟುಂಬವನ್ನ ಸಾಕುವಂತರಾಗಿ, ನಿಮ್ಮ ಸ್ನೇಹಿತರು ನಿಮಗೆ ಬಂಧು ಬಳಗದವ್ರಿಗೆ ಯಾರಿಗೆ ದುಡ್ಡಿಲ್ಲ ಅವರಿಗೆ ಸಹಾಯ ಮಾಡುವಂತ ಗುಣ ನಿಮ್ಮಲ್ಲೂ ಬರಲಿ. ನಾವು ಶಾಲೆಯಲ್ಲಿ ಓದಬೇಕಾದ್ರೆ ಈ ರೀತಿ ಆಗ್ತಾ ಇತ್ತು ಅನ್ನೋ ಭಾವನೆ ನಿಮ್ಮಲ್ಲೂ ಉಟ್ಕೊಳ್ಳಿ, ಆ ಸ್ಫೂರ್ತಿ ಬರಲಿ ಅನ್ನೋ ಕಾರಣಕ್ಕೆ ಈ ಕಾರ್ಯಕ್ರಮಗಳನ್ನ ಆಯೋಜನೆಯನ್ನ ಮಾಡಿದೆ.
ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ ನಾಗೇಶ್ ಮಾತನಾಡಿ, ಪ್ರತಿಭೆಗೆ ಪ್ರೋತ್ಸಾಹಿಸುವ ಶಾಸಕರ ಕಾರ್ಯ ಇತರರಿಗೆ ಮಾದರಿಯಾಗಿದ್ದು, ಜನಪರ ಕಾಳಜಿ, ಅಭಿವೃದ್ಧಿಯ ಮುನ್ನೋಟದಿಂದ ಹಲವು ಯೋಜನೆಗಳನ್ನು ಸಾಕಾರಗೊಳಿಸಿ ಮಂಡ್ಯ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಶಾಸಕರ ಇಚ್ಛಾಶಕ್ತಿ ಅಪರಿಮಿತ ಎಂದು ಬಣ್ಣಿಸಿದರು. ಮಂಡ್ಯ ತಾಲೂಕಿನಲ್ಲಿ 3-4 ಸಾವಿರ ಮಕ್ಕಳು ಪ್ರೌಢಶಾಲೆಯಲ್ಲಿ ಶಿಕ್ಷಣ ಪಡೆಯುತ್ತಿದ್ದು, ಹಂತ ಹಂತವಾಗಿ ಎಲ್ಲರಿಗೂ ಬ್ಯಾಗ್ ವಿತರಿಸುವ ಗುರಿ ಹೊಂದಿರುವ ಶಾಸಕರ ಕಾರ್ಯ ಪ್ರಶಂಸನೀಯ ಎಂದರು.
ಈ ರಾಜ್ಯದಲ್ಲಿ ಏನಾರ ಸನ್ಮಾನಿಸವ್ರೆ, ಪ್ರೋತ್ಸಾಹಿಸವ್ರೆ ಅಂದ್ರೆ ಅದಕ್ಕೆ ಮಂಡ್ಯ ತಾಲೂಕಿನ ರವಿಕುಮಾರ್ ಗಣಿಗಾರವರು. ಅವರು ವಿಭಿನ್ನ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮಗಳನ್ನ ಈ ತಾಲೂಕಿನಲ್ಲಿ ಆಯೋಜನೆ ಮಾಡ್ತಾ ಇದ್ದಾರೆ. ಒಂದು ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹ ಮಾಡ್ತಕ್ಕಂಥದ್ದು, ಇನ್ನೊಂದು ಎಲ್ಲ ಪ್ರೌಢಶಾಲಾ ಮಕ್ಕಳುಗಳಿಗೆ ಬ್ಯಾಗ್ಗಳನ್ನ ಕೊಡ್ತಕ್ಕಂಥದ್ದು ಉಚಿತವಾಗಿ. ಎಲ್ಲ ಶಾಸಕರು ಅವರ ಚೌಕಟ್ಟಿನಲ್ಲಿ ಬಹಳಷ್ಟು ಕೆಲಸವನ್ನ ಈ ತಾಲೂಕಿಗೆ ಸೇವೆ ಸಲ್ಲಿಸಿದ್ದಾರೆ. ಬಹಳಷ್ಟು ಜನ ಶಂಕರೇಗೌಡನಿಂದ ಹಿಡಿದು ಎಸ್ ಜಯರಾಮಣ್ಣನವರಿಗೆ, ಸೀನಣ್ಣವ್ರಿಗೆ, ಎಲ್ಲ ಶಾಸಕರು, ಆತ್ಮಣ್ಣವ್ರಿಗೆ ಎಲ್ಲರೂ ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ಯುವ ನಾಯಕರಾದಂತಹ ಸನ್ಮಾನ್ಯ ಶ್ರೀ ರವಿಕುಮಾರ್ ಗಣಿಗ ಸಾಹೇಬರು ಶಾಸಕರಾದ ಮೇಲೆ ನೀವು ಗಮನಿಸ್ತಾ ಇದ್ದೀರಿ, ಪ್ರತಿನಿತ್ಯ ಅವ್ರ ಟೂರ್ ಪ್ರೋಗ್ರಾಮ್ನಾಗ್ಲಿ ಮತ್ತೆ ಅವರು ಹೋಗ್ತಕ್ಕಂಥ ಪ್ರತಿ ಹಳ್ಳಿಯ ಕಾರ್ಯಕ್ರಮಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇದೇನ್ ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕ ಕೊಡ್ತಾವ್ರೆ, ಉಚಿತ ಬ್ಯಾಗ್ ಕೊಡ್ತಾವ್ರೆ ಅನ್ನೋದು ವಿಚಾರ ಅಲ್ಲ. ಅವರ ಕಾರ್ಯವೈಖರಿ, ಅವರ ಒಂದು ಕಾಳಜಿ ಮತ್ತೆ ಶ್ರೀಸಾಮಾನ್ಯರ ಬಗ್ಗೆ ಇಟ್ಟಿರ್ತಕ್ಕಂಥ ಪ್ರೀತಿ, ಬಡವರ ಬಗ್ಗೆ ಅಪ್ಕೊಳ್ತಕ್ಕಂಥದ್ದು.
ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹದೇವು, ಮುಡಾ ಅಧ್ಯಕ್ಷ ನಯೀಂ, ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ರುದ್ರಪ್ಪ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಹಾಲಹಳ್ಳಿ ಅಶೋಕ್, ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲ ತಮ್ಮೇಗೌಡ, ನಗರಸಭಾ ಸದಸ್ಯರಾದ ಶ್ರೀಧರ್, ಗೀತಾ, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಮಹೇಶ್, ಮುಖಂಡರಾದ ಶಿವನಂಜು, ನಾಗರತ್ನ, ಅಭಿಲಾಷ್, ಶ್ರೀಕಾಂತ್, ಆದರ್ಶ ಇತರರಿದ್ದರು.